ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಗೆಳೆಯರೆ, ಅಂತೂ ದೀರ್ಘಕಾಲದ ನಂತರ ಕಾವೇರಿ ವಿಚಾರದಲ್ಲಿ ಕರ್ನಾಟಕಕ್ಕೊಂದು ನಿಟ್ಟುಸಿರು ಬಿಡೋ ತೀರ್ಪು ಸುಪ್ರೀಂ ಕೋರ್ಟ್ನಿಂದ ಬಂದಿದೆ. ಕರ್ನಾಟಕದ ಬಹುನಿರೀಕ್ಷೆಯ ಮೇಕೆದಾಟು ಯೋಜನೆ ಕರ್ನಾಟಕ ಮತ್ತು ತಮಿಳುನಾಡು ಎರಡೂ ರಾಜ್ಯಗಳ ದೀರ್ಘಕಾಲದ ಹಾವು ಏಣಿ ಆಟಕ್ಕೆ ಕಾರಣವಾಗಿತ್ತು. ಬೆಂಗಳೂರಿಗೆ ಕುಡಿಯೋ ನೀರು ಪೂರೈಸೋ ಮೇಕೆದಾಟು ಯೋಜನೆಗೆ ಕರ್ನಾಟಕ ಮತ್ತು ತಮಿಳುನಾಡು ಸರ್ಕಾರಗಳು ನಿರಂತರವಾಗಿ ಘರ್ಷಣೆ ನಡೆಸ್ತಿವೆ. ವಿಪರ್ಯಾಸ ಅಂದ್ರೆ ಎರಡೂ ರಾಜ್ಯಗಳ ನಡುವಿನ ಜಗಳದಲ್ಲಿ ನೊಂದಿರೋದು ಮಾತ್ರ ಮಾತೆ ಕಾವೇರಿ ತಾಯಿ. ಇಲ್ಲಿ ಎಲ್ಲರಿಗೂ ವಿವಾದಗಳು ಸದಾಕಾಲ ಜೀವಂತವಾಗಿರೋದೇ ಬೇಕಿರೋದು. ನೀರಿನ ವಿಚಾರ ಬಂದಾಗ ರಾಜಕೀಯ ಪಕ್ಷಗಳು ಕೂಡ ಒಟ್ಟಾಗಿ ಒಪ್ಕೊಳ್ಳೋದು ಒಂದೇ ವಿಚಾರನ. ಎಲ್ಲರಿಗೂ ಜಗಳ ಬೇಕು, ಯಾಕಂದ್ರೆ ಅದ್ರಲ್ಲಿ ಹೆಡ್ಲೈನ್ಸ್ ಸಿಗತ್ತೆ. ಇವರಿಗೆಲ್ಲ ಕೆಲಸಗಳ ಮೂಲಕ ಸುದ್ದಿಯಾಗೋದಕ್ಕಿಂತ ವಿವಾದಗಳ ಮೂಲಕ ಸುದ್ದಿಯಾಗಬೇಕು, ಯಾಕಂದ್ರೆ ಅದೇ ಸುಲಭದ ಮಾರ್ಗ. ಒಟ್ನಲ್ಲಿ ಕರ್ನಾಟಕ ಮಳೆ ಕಡಿಮೆ ಅಂದ್ರೆ ತಮಿಳುನಾಡು ನೀರು ಕಡಿಮೆ ಅನ್ನತ್ತೆ. ಇದೆಲ್ಲವನ್ನ ನೋಡಿ ನೋಡಿ ಸಾಕಾಗಿ ಕಾವೇರಿ ಮಾತೆ ನನಗಿನ್ನು ಸಹನೆ ಕಡಿಮೆ ಅನ್ನೋ ಹಾಗಾಗಿದೆ. ಮೇಕೆದಾಟು ಯೋಜನೆ ಕಾವೇರಿ ನದಿ ಮತ್ತು ಅದರ ಉಪನದಿ ಅರ್ಕಾವತಿ ನದಿಯ ಸಂಗಮ ಸ್ಥಳದಲ್ಲಿ ನಿರ್ಮಿಸಲು ಯೋಜಿಸಲಾಗಿರುವ ಒಂದು ಬಹುಪಯೋಗಿ ಜಲಾಶಯ ಯೋಜನೆಯಾಗಿದೆ. ಆದರೆ ತಮಿಳುನಾಡಿನ ವಿರೋಧದಿಂದಾಗಿ ಈ ಯೋಜನೆ ಇನ್ನು ನೆನೆಗುದಿಗೆ ಬಿದ್ದಿತ್ತು. ಆದ್ರೀಗ Supreme Court ನೀಡಿರೋ ತೀರ್ಪು ಈ ಮಹತ್ವಾಕಾಂಕ್ಷಿ ಯೋಜನೆಗೆ ಮತ್ತೆ ಜೀವ ಬರುವಂತೆ ಮಾಡಿದೆ. ಹಾಗಾದ್ರೆ ಈ ಮೇಕೆದಾಟು ಯೋಜನೆಯ ಹಿನ್ನೆಲೆ ಏನು? ಈ ಯೋಜನೆಗೆ ತಮಿಳುನಾಡು ಸರ್ಕಾರ ಈ ಪರಿ ವಿರೋಧಿಸ್ತಿರೋದು ಯಾಕೆ? ಈ ಸಂಬಂಧ Supreme Court ನೀಡಿರೋ ತೀರ್ಪೇನು ಅನ್ನೋದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೆ, ಈ ಮೇಕೆದಾಟು ಯೋಜನೆ ಬೆಂಗಳೂರಿನಿಂದ ದಕ್ಷಿಣಕ್ಕೆ ಸುಮಾರು 100 ಕಿಲೋಮೀಟರ್ ದೂರದಲ್ಲಿ ರಾಮನಗರ ಜಿಲ್ಲೆಯಲ್ಲಿ ಕಾವೇರಿ ನದಿ ತಮಿಳುನಾಡಿಗೆ ಪ್ರವೇಶಿಸುವ ಸ್ಥಳದ ಸಮೀಪದಲ್ಲಿದೆ. ಈ ಯೋಜನೆ ಹಲವು ವರ್ಷಗಳಿಂದ ತಮಿಳುನಾಡು ಮತ್ತು ಕರ್ನಾಟಕ ರಾಜ್ಯಗಳ ನಡುವೆ ವಿವಾದಕ್ಕೆ ಕಾರಣವಾಗಿದೆ. ಈ ಯೋಜಿತ ಅಣೆಕಟ್ಟು 67 TMC ನೀರಿನ ಸಂಗ್ರಹಣೆಯ ಸಾಮರ್ಥ್ಯವನ್ನ ಹೊಂದಿದ್ದು, ಇದರ ಅಂದಾಜು ವೆಚ್ಚ ಸುಮಾರು 14,000 ಕೋಟಿ ರೂಪಾಯಿಗಳೆಂದು ಅಂದಾಜಿಸಲಾಗಿದೆ. ಹಾಗೂ ಈ ಮೇಕೆದಾಟು ಅಣೆಕಟ್ಟು ಕಾವೇರಿ ನದಿಗೆ ಮಂಡ್ಯದಲ್ಲಿ ನಿರ್ಮಿಸಲಾಗಿರೋ KRS ಗಿಂತಲೂ ದೊಡ್ಡದಾಗಿರಲಿದೆ ಎಂದು ಹೇಳಲಾಗ್ತಿದೆ.
ಇನ್ನು ಈ ಯೋಜನೆಗೆ ತಮಿಳುನಾಡು ಯಾಕೆ ಈ ಪರಿ ವಿರೋಧ ವ್ಯಕ್ತಪಡಿಸ್ತಿದೆ ಅನ್ನೋದನ್ನ ನೋಡೋದಾದ್ರೆ, ಅಂತಾರಾಜ್ಯ ನದಿ ನೀರು ವಿವಾದ ಕಾಯ್ದೆ 1956ರ ಪ್ರಕಾರ ಕೆಳಗಿನ ನದಿ ಪಾತ್ರದ ರಾಜ್ಯದ ಅಂದ್ರೆ ಪ್ರಸ್ತುತ ತಮಿಳುನಾಡಿನ ಒಪ್ಪಿಗೆ ಇಲ್ಲದೆ ಕರ್ನಾಟಕ ಅಣೆಕಟ್ಟು ನಿರ್ಮಾಣ ಮಾಡ್ತಿದೆ ಅನ್ನೋದು ತಮಿಳುನಾಡಿನ ವಾದವಾಗಿದೆ. ಈ ಯೋಜನೆ 99 ಮೀಟರ್ ಎತ್ತರ ಹಾಗೂ 735 ಮೀಟರ್ ಉದ್ದದ ಕಾಂಕ್ರೀಟ್ ಗುರುತ್ವಾಕರ್ಷಣೆಯ ಅಣೆಕಟ್ಟು, ಭೂಗತ ವಿದ್ಯುತ್ ಕೇಂದ್ರ ಮತ್ತು ನೀರು ಸರಬರಾಜು ವ್ಯವಸ್ಥೆ ನಿರ್ಮಾಣವನ್ನ ಒಳಗೊಂಡಿದ್ದು, ಇದು ತಮಿಳುನಾಡಿನ ಆಕ್ರೋಶಕ್ಕೆ ಕಾರಣವಾಗಿದೆ. ಮೇಕೆದಾಟು ಪ್ರದೇಶ ಕರ್ನಾಟಕ ಮತ್ತು ತಮಿಳುನಾಡು ಗಡಿ ಭಾಗದಲ್ಲಿದ್ದು, ಅಲ್ಲಿಂದ ಕಾವೇರಿ ನೀರು ತಮಿಳುನಾಡಿಗೆ ಅನಿಯಂತ್ರಿತವಾಗಿ ಹರಿಯುತ್ತೆ. ಕರ್ನಾಟಕದ ಮೇಕೆದಾಟು ಯೋಜನೆ ಈ ನೀರಿನ ಹರಿವನ್ನ ನಿರ್ಬಂಧಿಸುವ ಪ್ರಯತ್ನವಾಗಿದೆ ಎಂಬುದು ತಮಿಳುನಾಡಿನ ವಾದವಾಗಿದೆ. ಸ್ನೇಹಿತರೆ, ಈ ಮೇಕೆದಾಟು ಯೋಜನೆಗೆ ದಶಕಗಳ ಹಿಂದಿನಿಂದಲೂ ತಮಿಳುನಾಡಿನ ವಿರೋಧವಿದೆ. 2015ರಲ್ಲಿ ಈ ಅಣೆಕಟ್ಟಿನ ವಿರುದ್ಧ ತಮಿಳುನಾಡು ವ್ಯಾಪಕ ಪ್ರತಿಭಟನೆಗಳಿಗೆ ಸಾಕ್ಷಿಯಾಯಿತು. 2007ರಲ್ಲಿ ಕಾವೇರಿ ಜಲವಿವಾದ ನ್ಯಾಯಮಂಡಳಿ ಕರ್ನಾಟಕಕ್ಕೆ 270 TMC ಅಡಿಗಳಷ್ಟು ಕಾವೇರಿ ನೀರಿನ ಪಾಲನ್ನ ನೀಡಿದ್ರೆ, ತಮಿಳುನಾಡಿಗೆ 419 TMC ಅಡಿಗಳಷ್ಟು ವಾರ್ಷಿಕವಾಗಿ ನೀರು ಹರಿಸಲು ಕರ್ನಾಟಕಕ್ಕೆ ಸೂಚನೆ ನೀಡುತ್ತೆ. ಈ ಮಧ್ಯೆ ವಿವಾದ ಮತ್ತೆ ಸುಪ್ರೀಂ ಕೋರ್ಟಿನ ಮೆಟ್ಟಿಲೇರುತ್ತೆ. ದಶಕಗಳಷ್ಟು ಹಳೆಯದಾದ ಕಾವೇರಿ ಜಲ ವಿವಾದದಲ್ಲಿ 2018ರಲ್ಲಿ Supreme Court ತನ್ನ ತೀರ್ಪು ನೀಡುತ್ತೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಹಿಂದಿಗಿಂತಲೂ ಸ್ವಲ್ಪ ಹೆಚ್ಚು ನೀರನ್ನೇ ಪಡೆಯುತ್ತೆ. ಹೆಚ್ಚುವರಿಯಾಗಿ ಕರ್ನಾಟಕ ರಾಜ್ಯ 14.75 TMC ಅಡಿಗಳಷ್ಟು ನೀರನ್ನ ಪಡೆದುಕೊಳ್ಳುತ್ತೆ. ಸೊ ಒಟ್ಟಾರೆಯಾಗಿ ಕರ್ನಾಟಕದ ಪಾಲು ಈಗ 284.75 TMC ಅಡಿಗಳಿಗೆ ಏರಿಕೆಯಾದ್ರೆ, ತಮಿಳುನಾಡು ಮಾತ್ರ ಈ ಹಿಂದೆ ಅಂದ್ರೆ 2007ರಲ್ಲಿ ನ್ಯಾಯಮಂಡಳಿ ನಿಗದಿಪಡಿಸಿದ್ದಕ್ಕಿಂತಲೂ 14.75 TMC ಅಡಿಗಳಷ್ಟು ಕಡಿಮೆ ನೀರನ್ನ ಪಡೆಯಬೇಕಾಗತ್ತೆ. ಇದರ ಜೊತೆಗೆ ಗಾಯದ ಮೇಲೆ ಬರೆ ಎಳೆದ ಹಾಗೆ ಕರ್ನಾಟಕ ಮೇಕೆದಾಟು ಯೋಜನೆಯನ್ನ ಕೈಗೆತ್ತಿಕೊಂಡಿರೋದು ಒಂದ್ ಕಡೆ ತಮಿಳುನಾಡಿನ ಆತಂಕಕ್ಕೆ ಕಾರಣವಾಗಿದೆ. ಇದರ ವಿರುದ್ಧವಾಗಿ ತಮಿಳುನಾಡು 2021ರಲ್ಲೇ Supreme Court ಮೊರೆ ಹೋಗಿತ್ತು. ಸುಪ್ರೀಂ ಕೋರ್ಟ್ನ ಮುಂದೆ ತಮಿಳುನಾಡು ಕೆಲ ವಾದಗಳನ್ನಿಟ್ಟಿತ್ತು. ಕರ್ನಾಟಕ ಕಾವೇರಿ ನದಿಯ ಮೇಲೆ ಎರಡು ಜಲಾಶಯಗಳನ್ನ ನಿರ್ಮಿಸುವ ಮೂಲಕ ಅದರ ಹರಿವನ್ನ ಮಾರ್ಪಡಿಸಲು ಪ್ರಯತ್ನಿಸುತ್ತಿದೆ ಎಂಬುದು ತಮಿಳುನಾಡಿನ ಪ್ರಮುಖ ವಾದವಾಗಿತ್ತು. 1956ರ ಅಂತಾರಾಜ್ಯ ನದಿ ನೀರು ವಿವಾದ ಕಾಯ್ದೆಯಡಿಯಲ್ಲಿ ಕರ್ನಾಟಕ ನದಿಯ ನೈಸರ್ಗಿಕ ಹಾದಿಯನ್ನ ತಡೆಯೋದನ್ನ ಕಾನೂನುಬದ್ಧವಾಗಿ ನಿಷೇಧಿಸಲಾಗಿದೆ ಎಂಬುದು ತಮಿಳುನಾಡಿನ ಎರಡನೇ ವಾದವಾಗಿತ್ತು.
ಜೊತೆಗೆ 2018ರ ತೀರ್ಪನ್ನು ಸಹ ಉಲ್ಲೇಖಿಸಿ ಕೆಳಗಿನ ನದಿ ಪಾತ್ರದ ರಾಜ್ಯಗಳ ಒಪ್ಪಿಗೆ ಇಲ್ಲದೆ ಯಾವುದೇ ನೀರಾವರಿ ಯೋಜನೆಯನ್ನ ಪ್ರಾರಂಭಿಸಲು ಸಾಧ್ಯವಿಲ್ಲ ಎಂಬುದು ತಮಿಳುನಾಡಿನ ಇನ್ನೊಂದು ಪ್ರಮುಖ ವಾದವಾಗಿದೆ. ನದಿಗೆ ಅಡ್ಡಲಾಗಿ ಯಾವುದೇ ಅನಧಿಕೃತ ನಿರ್ಮಾಣ ತಮಿಳುನಾಡಿಗೆ ಹಾನಿಯುಂಟು ಮಾಡುತ್ತದೆ ಎಂದು ತಮಿಳುನಾಡು ಹೇಳಿಕೊಂಡಿದೆ. ಇನ್ನು ಈ ಎಲ್ಲ ವಾದಗಳಿಗೆ ಪ್ರತಿಕ್ರಿಯಿಸಿರೋ ಕರ್ನಾಟಕ ಸರ್ಕಾರ ಈ ಯೋಜನೆ ತಮಿಳುನಾಡಿಗೆ ನಿಗದಿತ ಪ್ರಮಾಣದ ನೀರನ್ನ ಬಿಡುಗಡೆ ಮಾಡಲು ಅಥವಾ ನೀರಾವರಿ ಉದ್ದೇಶಗಳಿಗೆ ಬಳಸೋದಕ್ಕೆ ಅಡ್ಡಿಯಾಗೋದಿಲ್ಲ ಅಂತ ಹೇಳ್ಕೊಂಡಿದೆ. ಇನ್ನು ಸುಪ್ರೀಂ ಕೋರ್ಟಿನ ವಿಚಾರಕ್ಕೆ ಬರೋದಾದ್ರೆ ತಮಿಳುನಾಡಿಗಿಲ್ಲಿ ತೀವ್ರ ಮುಖಭಂಗವಾದಂತಾಗಿದೆ. ಕರ್ನಾಟಕದ ಬಹುಪಯೋಗಿ ಮೇಕೆದಾಟು ಯೋಜನೆಗೆ ತಮಿಳುನಾಡಿನ ವಿರೋಧ ಅರ್ಥಹೀನ ಎಂದು ಹೇಳೋ ಮೂಲಕ Supreme Court ತಮಿಳುನಾಡಿನ ಅರ್ಜಿಯನ್ನ ತಿರಸ್ಕರಿಸಿದೆ. ಇನ್ನೊಂದು ವಿಪರ್ಯಾಸ ಅಂದ್ರೆ ಜನರಿಗೆ ಕುಡಿಯೋದಕ್ಕೆ ಕಾವೇರಿ ನೀರು ಬೇಕು, ಪಾಪ ಅಲ್ಲಿನ ಸ್ಟಾಲಿನ್ ಸೇರಿದಂತೆ ಕೆಲ ರಾಜಕಾರಣಿಗಳಿಗೆ ಪ್ರತಿ ಸ್ಟೇಟ್ಮೆಂಟಿಗೂ ಕಾವೇರಿ ನೀರು ಬೇಕು. ಮಳೆಗಾಲ ಕಳೆತಿದ್ದ ಹಾಗೆ ಕರ್ನಾಟಕ ನೀರು ಬಿಡ್ತಿಲ್ಲ ನೀರು ಬಿಡ್ತಿಲ್ಲ ಅಂತ ಗೋಗರಿತಿದ್ದ ತಮಿಳುನಾಡಿಗೆ ಈಗ ಸುಪ್ರೀಂ ಕೋರ್ಟ್ ತೀರ್ಪಿನಿಂದಾಗಿ ಶಾಕ್ ಆದಂತಾಗಿದೆ. ಕರ್ನಾಟಕದ ಮೇಕೆದಾಟು ಯೋಜನೆಯನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ತಮಿಳುನಾಡಿನ ಅರ್ಜಿಯನ್ನ ವಜಾಗೊಳಿಸಿದೆ. ಅಟ್ the same time ನ್ಯಾಯಮಂಡಳಿಯ ತೀರ್ಪಿನ ಪ್ರಕಾರ ನೀರು ಬಿಡುಗಡೆಗೆ ಕರ್ನಾಟಕಕ್ಕೆ ಆದೇಶಿಸಿದೆ. ಕರ್ನಾಟಕ ಪರ ವಕೀಲರಾದ ಶ್ಯಾಮ್ ದಿವಾನ್ ಮತ್ತು ರಾಜ್ಯದ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿಯವರು ಈ ಅಣೆಕಟ್ಟು ಬೆಂಗಳೂರಿನಲ್ಲಿ ಕುಡಿಯುವ ನೀರಿಗಾಗಿ ನೀರನ್ನ ಸಂಗ್ರಹಿಸುತ್ತದೆ ಮತ್ತು ತಮಿಳುನಾಡಿನ ಪಾಲನ್ನ ಕಡಿತಗೊಳಿಸದೆ 400 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುತ್ತದೆ. ಈ ಯೋಜನೆಗಾಗಿ ಕರ್ನಾಟಕವೇ ಸಂಪೂರ್ಣವಾಗಿ ಹಣ ವಿನಿಯೋಗಿಸುತ್ತದೆ ಎಂಬ ಅಂಶವನ್ನ ನ್ಯಾಯಾಲಯದಲ್ಲಿ ಪ್ರಸ್ತುತಪಡಿಸಿದ್ರು. ಎರಡೂ ಕಡೆಯ ವಾದಗಳನ್ನ ಸುದೀರ್ಘವಾಗಿ ಆಲಿಸಿದ ನಂತರ ಮುಖ್ಯ ನ್ಯಾಯಮೂರ್ತಿ BR Gavai ಮತ್ತು ನ್ಯಾಯಮೂರ್ತಿಗಳಾದ K Vinod Chandran ಹಾಗೂ ವಿಪುಲ್ ಎಂ ಪಂಚೋಲಿ ಅವರಿದ್ದ ನ್ಯಾಯಪೀಠ ಮೇಕೆದಾಟು ಯೋಜನೆಯನ್ನ ರದ್ದುಗೊಳಿಸುವಂತೆ ಕೋರಿ ತಮಿಳುನಾಡು ಸಲ್ಲಿಸಿರುವ ಅರ್ಜಿ ಸಂಪೂರ್ಣವಾಗಿ ತಪ್ಪು ಕಲ್ಪನೆ ಮತ್ತು ಅಕಾಲಿಕ ಎಂಬ ಹೇಳಿಕೆ ನೀಡಿ ತಮಿಳುನಾಡು ಸರ್ಕಾರದ ಅರ್ಜಿಯನ್ನ ವಜಾಗೊಳಿಸಿದೆ. ಗೆಳೆಯರೆ, ಈ ಮೂಲಕ ಮೇಕೆದಾಟು ಯೋಜನೆಗಿದ್ದ ಒಂದು ಬಹುದೊಡ್ಡ ವಿಘ್ನ ನಿವಾರಣೆಯಾದಂತಾಗಿದೆ. ಇದು ಮಿತ್ರರೇ, ಕರ್ನಾಟಕದ ಬಹುನಿರೀಕ್ಷಿತ ಮೇಕೆದಾಟು ಯೋಜನೆಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ನಿಲುವಿನ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.